ನಮಸ್ಕಾರ ಎಲ್ಲರಿಗೂ. ಈಗ ನೋಡ್ರಿ, ಬೆಳಿಗ್ಗೆ ಎಲ್ಲ ಕೆಲಸ ಮುಗಿಸಿ ಪೂಜೆ ಅದು ಎಲ್ಲ ಆಗೈತಿ. ನಾನು ಇವತ್ತು ಬೆಳಗ್ಗೆನ ಸಾಬುದಾನಿನ ನೆನೆ ಹಾಕಾಕತ್ತೀನಿ. ಅಂದ್ರೆ ಒಂದು ನಾವು ನಾಷ್ಟ ಮಾಡೋ ಮಟ್ಟ ಅಂದ್ರೆ ಎರಡು ತಾಸು ಮಟ್ಟ ಅಂದ್ರೆ ನೆನಿತಾವೆ ಇವು. ಒಂದು ಎರಡು ಎರಡೂವರೆ ತಾಸು ಇವನ್ನ ನೆನೆ ಹಾಕ್ಬೇಕು ನೋಡ್ರಿ. ಒಂದು ಎರಡು ಮೂರು ಸಲ ಇವನ್ನ ಸ್ವಚ್ಛಗೆ ತೊಳೆದು ನೀರಿನೊಳಗೆ ನೆನೆ ಹಾಕ್ತೀನಿ. ಇದ್ರದ್ದು ನಾವು ಉಪ್ಪಿಟ್ಟನ್ನು ಮಾಡಿರ್ತೇವೆ. ಅಂದ್ರೆ ಸ್ವಲ್ಪ ನೀರು ಜಾಸ್ತಿ ಇಟ್ಟು ಇದನ್ನು ಉಪ್ಪಿಟ್ಟನ್ನು ಮಾಡ್ಕೋಬೋದು. ಮತ್ತು ಉಪವಾಸ ಅದು ಇದ್ದಾಗ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತೇನೆ ನಾವು ಇದನ್ನು ಉಪ್ಪಿಟ್ಟು ಮಾಡ್ಕೋಬೋದು. ನಾನು ಇವತ್ತು ಇದ್ರದ್ದು ಅವಲಕ್ಕಿ ಥರ ಒಗ್ಗರ್ಣೆ ಕೊಡಾಕತ್ತೀನಿ. ಇದು ಭಾಳ ರುಚಿಯಾಗಿರ್ತಾವೆ. ನಾವು ಆಗಾಗ ಮಾಡಿರ್ತೇವೆ ಇವನ್ನ ಸಾಬುದಾನಿದು. ಇದು ಭಾಳ ತಿಂದ್ರೆ ಸ್ವಲ್ಪ ಹೊಟ್ಟೆ ಜಾಸ್ತಿ ತುಂಬ್ದಂಗೆ ಅನಿಸ್ತೈತಿ ಮತ್ತು ಆರೋಗ್ಯಕ್ಕೂ ಒಳ್ಳೆಯದಿದು, ತಂಪು ದೇಹಕ್ಕೆ. ಈಗ ನೋಡಿರಿ, ಇದನ್ನು ಒಂದು ಎರಡು ಮೂರು ಸಲ ತೊಳೆದು ನೆನೆ ಹಾಕ್ಕೊಂಡೆ ನಾನು. ಮತ್ತು ಇದಕ್ಕೆ ಶೇಂಗಾದ ಪುಡಿ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಶೇಂಗಾ ಹುರ್ಕೊಳಕತ್ತೀನಿ. ಇದಕ್ಕೆ ನಾನು ಒಗ್ಗರ್ಣೆಗೂ ಸ್ವಲ್ಪ ಶೇಂಗಾ ಹಾಕ್ತೇನೆ. ಮತ್ತು ಇದನ್ನು ಹುರಿದು ಪುಡಿ ಮಾಡ್ಕೋತೇನೆ ರೀ. ಶೇಂಗಾ ಪುಡಿ ಹಾಕೋದ್ರಿಂದ ಇದು ಸ್ವಲ್ಪ ರುಚಿ ಜಾಸ್ತಿ ಅನಿಸ್ತೈತಿ. ಈಗ ಇವು ಸಾಬುದಾನಿ ಇವನ್ನ ಈ ಥರ ಸಾಣ್ಗೆ ಒಳಗೆ ನೀರೆಲ್ಲ ಬಸಿದು ಹೋಗುವಂಗೆ ಇದನ್ನು ಸೋಸ್ಕೋಬೇಕು ನೋಡಿರಿ. ಈಗ ನಾನು ಒಗ್ಗರಣೆಗೆ ಒಂದು ಈರುಳ್ಳಿ ತೊಗೊಂಡೇನಿ, ಮತ್ತು ಸ್ವಲ್ಪ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡೇನಿ. ಈಗ ಮಿಕ್ಸಿಗೆ ನಾನು ಶೇಂಗಾನ ಪುಡಿ ಮಾಡ್ಕೋತೇನೆ. ಇದ್ರ ಜೊತೆನ ಒಂದೆರಡು ಹಸಿಮೆಣ್ಸಿನ್ಕಾಯಿನೂ ಹಾಕೇನಿ. ಈಗ ಅದನ್ನು ಪುಡಿ ಮಾಡ್ಕೋತೇನೆ. ಈಗ ಒಲೆ ಮ್ಯಾಗ ನಾನು ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಶೇಂಗಾನು ಹಾಕಾಕತ್ತೇನೆ ರೀ ನಾನು. ಇದಕ್ಕೆ ನೋಡಿರಿ, ನಾನು ಒಂದು ಅರ್ಧ ಲಿಂಬೆಹಣ್ಣಿನ ಹೋಳನ್ನು ತೊಗೊಂಡೇನಿ. ಅಂದ್ರೆ ಎಲ್ಲ ಒಗ್ಗರಣೆ ಹಾಕಿಂದ ಅದನ್ನು ಸ್ವಲ್ಪ ಹಿಂಡಿದ್ರೆ ರುಚಿ ಆಗುತ್ತೆ. ಈಗ ಶೇಂಗಾ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಆಗಿಂದ ಇದಕ್ಕೆ ನಾನು ಕರಿಬೇವು, ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಡ್ತೀನಿ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಉದ್ದುದ್ದಕ್ಕನ ಹೆಚ್ಚಿಟ್ಕೊಂಡೆ ನಾನು. ಈಗ ನೋಡಿರಿ, ಇದು ಎಣ್ಣೆ ಒಳಗೆ ಒಂದೆರಡು ನಿಮಿಷ ಫ್ರೈ ಆಗಿಂದ ಫ್ರೈ ಆಗಲಿ. ಇದಕ್ಕೆ ಈಗ ನಾನು ಈರುಳ್ಳಿ ಹಾಕೀನಿ. ಈರುಳ್ಳಿನೂ ಒಂದು ಸ್ವಲ್ಪ ಒಗ್ಗರಣೆ ಒಳಗೆ ಚಲೋ ಹೊತ್ನಂಗೆ ಫ್ರೈ ಆಗಲಿ ರೀ ಇವು.
ಸ್ವಲ್ಪ ಕೊತ್ತಂಬರಿ ಒಗ್ಗರಣೆ ಒಳಗೆ ಇಟ್ಟೇನಿ. ಆಮ್ಯಾಗ ಮೇಲಿಂದನೂ ಹಾಕ್ಬೋದು. ಕೊತ್ತಂಬರಿ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ ನಾನು. ಇದು ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಉಪ್ಪಿಟ್ಟಾದ್ರೆ ಸ್ವಲ್ಪ ಮೆತ್ತಗಾಗಿರ್ತೈತಿ, ಇದು ಉದುರು ಉದುರು ಆಗಿರ್ತೈತಿ. ಇದಕ್ಕೆ ನಾನು ಸ್ವಲ್ಪ ಅರ್ಶಿಣ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದೆರಡು ಸ್ಪೂನ ಸಕ್ಕರೆ ಹಾಕೀನಿ. ಉಪ್ಪು, ಸಕ್ಕರೆ, ಅರ್ಶಿಣ ಪುಡಿ ಇದು ಎಣ್ಣೆ ಒಳಗೆ ಎಲ್ಲ ಸ್ವಲ್ಪ ಈರುಳ್ಳಿ ಜೊತೆ ಫ್ರೈ ಆಗಿಂದ ಇದಕ್ಕೆ ನಾನು ಸಾಬುದಾನಿನ ಹಾಕಾಕತ್ತೇನೆ. ಇದಕ್ಕೇನು ನೀರಿನ ಅಂಶ ಇರಬಾರ್ದು, ಅಂದ್ರೆ ಇದು ಸ್ವಲ್ಪ ಉದುರಾಗತ್ತೆ. ಈಗ ನೋಡಿರಿ, ನಾನು ಮಿಕ್ಸಿ ಒಳಗೆ ಪುಡಿ ಮಾಡ್ಕೊಂಡಿದ್ದೆ ಶೇಂಗಾದ ಪುಡಿ ಹಾಕಾಕತ್ತೀನಿ. ಹಾಕಿ ಒಂದೆರಡು ಮೂರು ನಿಮಿಷ ಇದನ್ನು ಚಲೋ ಹೊತ್ನ್ಯಾಗ ಸಣ್ಣ ನೂರಿ ಒಳಗೆ ಬೇಯಿಸ್ಕೋಬೇಕು. ಈ ಥರ ಬೇಯಿಸ್ಕೋಬೇಕು ನೋಡಿರಿ. ಇದು ಬೆಳಗ್ಗೆ ನಾನು ನಾಷ್ಟಾಕ ಮಾಡಿದ್ದೆ. ನಾನು ಈರುಳ್ಳಿ ಹಾಕಿದ್ದೆ ಇದಕ್ಕೆ. ಉಪವಾಸ ಇದ್ದಾರ ಈರುಳ್ಳಿ ಬೆಳ್ಳುಳ್ಳಿ ಹಾಕೋದಿಲ್ಲ, ನಾವು ಹೆಚ್ಚಾಗಿ ಈರುಳ್ಳಿ ಹಾಕಿ ಮಾಡಿರ್ತೇವೆ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಮತ್ತು ಸಪೋರ್ಟ್ ಮಾಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅನ್ಕೋತೇನೆ. ಈಗ ಇದು ಸಾಬುದಾನಿ ರೆಡಿ ಆಗೈತೆ ನೋಡಿರಿ. ಈಗ ನಾನು ಇದಕ್ಕೆ ಸ್ವಲ್ಪ ಲಿಂಬೆಹಣ್ಣು ಹಿಂಡ್ತೇನೆ ಮತ್ತು ಹೆಚ್ಚಿಟ್ಕೊಂಡಿದ್ದ ಕೊತ್ತಂಬರಿನೂ ಸ್ವಲ್ಪ ಮ್ಯಾಗ ಉದುರಿಸ್ತೇನೆ. ಅಂದ್ರೆ ನೋಡೋಕೆ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತೈತೆ ನೋಡಿರಿ. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.